Hi Kanmanis, welcome back. ಇವತ್ತು ನಾವು ಬಂದಿರೋ ಜಾಗ KR nagara ತಾಲೂಕಿನ ಚುಂಚನಕಟ್ಟೆಯ ಶ್ರೀ kodanda rama ದೇವಸ್ಥಾನ. ಇಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಸಿಗೋದೇ ಹಸುವಿನ statue ಇರೋ ಸರ್ಕಲ್. ಇಲ್ಲಿ ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಜಾನುವಾರುಗಳ jathre ನಡೆಯುತ್ತೆ. ಹಾಗೆ ಸಂಕ್ರಾಂತಿ ಹಬ್ಬದ ನೆಕ್ಸ್ಟ್ ಡೇನೇ ratothsava ಇರುತ್ತೆ. ಅಷ್ಟೇ ಅಲ್ಲ, ಪ್ರತಿ ವರ್ಷ ಜಲಪಾತೋತ್ಸವನೂ ಕೂಡ ನಡೆಯುತ್ತೆ. ಇಲ್ಲಿಗೆ ಸೆಲೆಬ್ರಿಟೀಸ್ಗಳು ಕೂಡ ಬರ್ತಾರೆ. ಇವಾಗ ಈ punya kshethra ದ ಬಗ್ಗೆ ತಿಳಿಸ್ಕೊಡ್ತೀನಿ ಬನ್ನಿ. ಈ ಸ್ಥಳ ಪುರಾಣಗಳ ಪ್ರಕಾರ ದಂಡಕಾರಣ್ಯಕ್ಕೆ ಸೇರಿದ್ದು. ವನವಾಸದ ಸಂದರ್ಭದಲ್ಲಿ ರಾಮ, lakshmana ಹಾಗೂ ಸೀತೆ ಕೆಲವು ದಿನಗಳ ಕಾಲ ಇಲ್ಲಿ ತಂಗಿದ್ದರಂತೆ. ಹಾಗಾಗಿ ಇಲ್ಲಿದ್ದಂತಹ ತೃಣಬಿಂದು maharshi ಯವರು ಗರ್ಭಗುಡಿಯಲ್ಲಿ ರಾಮ, lakshmana ಹಾಗೂ ಸೀತೆಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಇದರ ಇನ್ನೊಂದು ವಿಶೇಷತೆ, ರಾಮನ ಬಲಭಾಗದಲ್ಲಿ ಸೀತೆಯನ್ನು ಕಾಣಬಹುದು. ಈ ಸಂದರ್ಭದಲ್ಲಿ ರಾಮನಿಗೆ hanuma ನ ಪರಿಚಯ ಇಲ್ಲದಿರುವುದರಿಂದ ಗರ್ಭಗುಡಿಯೊಳಗೆ hanuma ನ ಮೂರ್ತಿಯನ್ನು ಕಾಣಲಾಗುವುದಿಲ್ಲ. ಈ statue ವನ್ನು ayodhya ಯ ಶ್ರೀ balarama ಮೂರ್ತಿಯನ್ನು ಕೆತ್ತಿದಂತಹ Arun yogiraj ಕೆತ್ತನೆ ಮಾಡಿದ್ದಾರೆ. ಈ 31 ಅಡಿ ಎತ್ತರದ ವಿಗ್ರಹವನ್ನು ಮೇ 2022ರಲ್ಲಿ ಮಾಜಿ ಪ್ರಧಾನಮಂತ್ರಿ HD ದೇವೇಗೌಡರವರು ಉದ್ಘಾಟನೆ ಮಾಡಿದರು. ಸಕ್ಕರೆ ಇರೋ ಕಡೆ ಇರುವೆ ಇರುವ ಹಾಗೆ ರಾಮ ಇದ್ದ ಕಡೆ hanuma ಇರಲೇಬೇಕಲ್ವಾ? ಕಾವೇರಿಯ ಹುಟ್ಟು ತಲಕಾವೇರಿಯಾದರೂ ಸಹ ಇಲ್ಲಿ ಹರಿಯುವಾಗ ಹುಟ್ಟು ಸೀತೆಯಿಂದ. ಇಲ್ಲಿ ತಂಗಿದ್ದ ಸೀತೆಯು ಸ್ನಾನಕ್ಕಾಗಿ ನೀರನ್ನು ಅಪೇಕ್ಷಿಸಿದಾಗ ರಾಮನ ಆಜ್ಞೆಯಂತೆ lakshmana ನು ಬಾಣವನ್ನು ಹೂಡಿದನು. ಗುಪ್ತಗಾಮಿನಿಯಾಗಿ ಹರಿಯುತ್ತಿದ್ದ ಕಾವೇರಿಯು ಎಣ್ಣೆ, ಅರಿಶಿನ ಹಾಗೂ ಸೀಗೆಯ ಜೊತೆಗೆ ಹೊರಹೊಮ್ಮಿದಳಂತೆ. ಈಗಲೂ ಸಹ ಈ ಜಾಗದಲ್ಲಿ ನೀರು ಹರಿಯುವಾಗ ಅರಿಶಿನ ಬಣ್ಣದಲ್ಲಿ ಗೋಚರಿಸುವುದು ವಿಶೇಷ. ಹಾಗಾಗಿ ಇದನ್ನು seetha madu ಎಂದು ಕರೆಯುತ್ತಾರೆ. ಹಾಗೆಯೇ ಮಳೆಗಾಲದಲ್ಲಿ kaveri ನದಿಯು ಮೈದುಂಬಿ ಹರಿಯುವಾಗ ಕಾಮನಬಿಲ್ಲನ್ನು ಕಾಣಬಹುದು. ಈ ಹಿಂದೆ ನಡೆದ ಕೆಲವು ಅಹಿತಕರ ಘಟನೆಯಿಂದಾಗಿ ಪ್ರವಾಸಿಗರನ್ನು ಜಲಪಾತದ ಹತ್ತಿರಕ್ಕೆ ಹೋಗುವುದನ್ನು ನಿಷೇಧಿಸಲಾಗಿದೆ. ಇಲ್ಲಿ ಹರಿಯುವ kaveri ನದಿಯನ್ನು ವೀಕ್ಷಣೆ ಮಾಡಲು ವ್ಯೂ ಪಾಯಿಂಟ್ ಕೂಡ ಇದೆ.
ಈ ಪ್ರವಾಸಿ ತಾಣವು ಮೈಸೂರಿನಿಂದ ಸುಮಾರು 55 ಕಿಲೋಮೀಟರ್ ದೂರದಲ್ಲಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. Thank you for watching.